ಒಳ ಮೀಸಲಾತಿ ಜಾರಿಗಾಗಿ ನಡೆಸುತ್ತಿರುವ ಕ್ರಾಂತಿಕಾರಿ ರಥಯಾತ್ರೆ ಮೇ 7ರಂದು ರಾಯಚೂರು ಜಿಲ್ಲೆಗೆ ಆಗಮಿಸಲಿದೆ ಎಂದು ಒಳ ಮೀಸಲಾತಿ ಹೋರಾಟ ಸಮಿತಿ ಮುಖಂಡ ಎಸ್. ನರಸಿಂಹಲು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಳೆದ 3 ದಶಕಗಳಿಂದ ಒಳ ಮೀಸಲಾತಿ ಜಾರಿಗೆ ಹೋರಾಟ ನಡೆಸಲಾಗುತ್ತಿದೆ. ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ, ಸಮುದಾಯದ ಹೋರಾಟಗಾರ ಪ್ರೊಫೆಸರ್ ಬಿ. ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಹೊರಟಿರುವ ಕ್ರಾಂತಿಕಾರಿ ರಥಯಾತ್ರೆ ರಾಜ್ಯಾದ್ಯಂತ ಸಂಚರಿಸಿ ಜಾಗೃತಿ ಮೂಡಿಸುತ್ತಿದ್ದು, ಮೇ 7ರಂದು ರಾಯಚೂರು ನಗರದ ಹೊರವಲಯದಲ್ಲಿನ ಸರ್ಕಿಟ್ ಹೌಸ್ಗೆ ಸಂಜೆ ವೇಳೆ ಬರುವ ರಥಯಾತ್ರೆಯನ್ನು ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಗುತ್ತದೆ ಎಂದರು.
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರಣೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 30 ವರ್ಷಗಳ ಕಾಲ ಒಳ ಮೀಸಲಾತಿ ಜಾರಿ ಆಗ್ಬೇಕಂತೇಳಿ ನಮ್ಮ ಹಿರಿಯರು ನಡೆಸ್ಕೊಂಡು ಬಂದಿರತಕ್ಕಂಥ ಹೋರಾಟ ಮುಂದುವರೆದ ಭಾಗವಾಗಿ ಮಾರ್ಚ್ 5ರಿಂದ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಕ್ರಾಂತಿಕಾರಿ ಪಾದಯಾತ್ರೆಯನ್ನು ದಾವಣಗೆರೆ ಜಿಲ್ಲೆಯ ಹರಿಹರ ಪಟ್ಟಣದ ಪ್ರೊಫೆಸರ್ BK ಸ್ಥಾಪಿತ ಅವರ ಸಮಾಧಿಯಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಪಾದಯಾತ್ರೆ ಏನು ರಾಜ್ಯದಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಹೊಸ ನೇಮಕಾತಿಗಳನ್ನು ಮಾಡಲಿಕ್ಕೆ ತರಾತುರಿಯಲ್ಲಿ ಸಿದ್ಧತೆ ನಡೆಸಿತ್ತು. ಆ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ನೇಮಕಾತಿ ಹುದ್ದೆಗಳನ್ನು ತಡೆಹಿಡಿಬೇಕು ಅಂತ ಹೇಳಿ ಹಲವಾರು ರೀತಿಯ ಕಸರತ್ತುಗಳನ್ನು ನಡೆಸ್ತಾ ಇದ್ರು ಹೋರಾಟಗಾರರೆಲ್ಲರೂ ಸೇರ್ಕೊಂಡು. ಆದರೆ ಸರ್ಕಾರ ಯಾವುದೇ ಕಾರಣಕ್ಕೂ ನಾವು ಬ್ಯಾಕ್ಲಾಗ್ ಹುದ್ದೆಗಳ ನೇಮಕ ಮಾಡ್ತೀವಿ ಅಂತ ಹೇಳಿ ಸರ್ಕಾರದ ಸಚಿವ ಸಂಪುಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಚಿವರು ನಾವು ಅನಿವಾರ್ಯ ಪರಿಸ್ಥಿತಿಯಿಂದ ನಾವು ನೇಮಕಾತಿ ಮಾಡೇ ಮಾಡ್ತೀವಿ ಅಂತ ಕೆಲವೊಂದು ವಿಷಯಗಳನ್ನು ಪ್ರಸ್ತಾವನೆ ಮಾಡಿದಂಥ ಸಂದರ್ಭದಲ್ಲಿ ಅನಿವಾರ್ಯ ಪರಿಸ್ಥಿತಿ ಮತ್ತೆ ಹೋರಾಟಕ್ಕೆ ಬರುವಂತ ನಿರ್ಮಾಣವಾಯಿತು. ಹಂಗಾಗಿ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ರಾಜ್ಯದ ಹಲವಾರು ಜಿಲ್ಲೆಯ ಯುವಕರು ಸುಮಾರು 40ರಿಂದ 50 ಜನ ಯುವಕರು ಸೇರಿಸಿಕೊಂಡು ಹರಿಹರದಿಂದ ಪಾದಯಾತ್ರೆಯನ್ನು ಶುರು ಮಾಡಿ ಮಾರ್ಚ್ 21 ಬೃಹತ್ ಮಟ್ಟದ ಸಭೆಯನ್ನು ಕೂಡ ಬೆಂಗಳೂರು ಮಹಾನಗರದಲ್ಲಿ ಕೂಡ ಹಮ್ಮಿಕೊಳ್ಳಲಾಯಿತು. ಅವತ್ತು ಕೂಡ ಸರ್ಕಾರ ಸಮಾಜ ಒಂದು ಆಸೆಯನ್ನು ಇಟ್ಕೊಂಡಿತ್ತು, ಈಗಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತದಂತ. ಆದ್ರೆ ಸರ್ಕಾರ ಅವತ್ತು ಕೂಡ ಸರ್ಕಾರದ ಭರವಸೆ ಹುಸಿಯಾಯಿತು. ಹಂಗಾಗಿ ಇಂದಿನ ಪತ್ರಿಕಾಗೋಷ್ಠಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ LV Suresh ಅವರು ಮಾತಾಡ್ತಾರಂತ ನಾನು ಈ ಸಂದರ್ಭ.
ಅಂದು ಅಲ್ಲಿಯೇ ವಾಸ್ತವ್ಯ ಹೂಡಿ ನಂತರ ಮೇ 8ರಂದು ಬೈಕ್ ರ್ಯಾಲಿಯ ಮೂಲಕ ನಗರದ ಅಂಬೇಡ್ಕರ್ ಸರ್ಕಲ್ ವರೆಗೂ ರಥಯಾತ್ರೆ ನಡೆಯಲಿದೆ. ನಂತರ ಮಧ್ಯಾಹ್ನ ರಂಗಮಂದಿರದಲ್ಲಿ ಸಮಾವೇಶ ನಡೆಯಲಿದೆ ಎಂದರು.
ನಮ್ಮ ಒಳ ಮೀಸಲಾತಿ ಮತ್ತು ಕ್ರಾಂತಿಕಾರಿ ಹೋರಾಟದ ಬಗ್ಗೆ ಈಗಾಗಲೇ ಸವಿಸ್ತಾರವಾಗಿ ನಮ್ಮ ಸಹೋದರರು ಹೇಳಿದ್ದಾರೆ.
ಈಗ ನಾವು ಮಾತನಾಡ್ತಕ್ಕಂಥ ವಿಷಯ ಅಂತಂದ್ರೆ ಕ್ರಾಂತಿಕಾರಿ ರಥಯಾತ್ರೆ ಅಂತಕ್ಕಂಥ ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ಮತ್ತು ಇವತ್ತೇನು 5 ಮೇ ಇವತ್ತರಿಂದ ಸಮೀಕ್ಷೆ ಏನು ಪ್ರಾರಂಭವಾಗಿದೆ. ಈ ಸಮೀಕ್ಷೆ ಕುರಿತು ಇಡೀ ರಾಜ್ಯಾದ್ಯಂತ ಜಾಗೃತಿಯನ್ನು ಮೂಡಿಸಲಿಕ್ಕೆ ಪ್ರಾರಂಭವಾಗಿರ್ತಕ್ಕಂಥ ಈ ನಮ್ಮ ಜಾಗೃತಿ ರಥಯಾತ್ರೆ ಕಳೆದ ಏಪ್ರಿಲ್ 5ರಿಂದ ಇವತ್ತಿಗೆ ಬರೋಬ್ಬರಿ 30 ದಿನಗಳು ಕಳೆದವು. ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ಬೆಟ್ಟದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ನಮ್ಮ ಕ್ರಾಂತಿಕಾರಿ ರಥಯಾತ್ರೆ ಈಗಾಗಲೇ 13 ಜಿಲ್ಲೆಗಳನ್ನು ಸಂಚಾರ ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯದ ಕೇರಿಗಳಲ್ಲಿ ಹೋಗಿ ನಮ್ಮ ಜನಾಂಗಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಮ್ಮ ಕ್ರಾಂತಿಕಾರಿ ರಥಯಾತ್ರದಿಂದ ಆಗಿದೆ. ಈ ಒಂದು ನಮ್ಮ ರಾಯಚೂರು ಜಿಲ್ಲೆಗೆ ಕೂಡ ನಮ್ಮ ಕ್ರಾಂತಿಕಾರಿ ರಥಯಾತ್ರೆ ಆಹ್ವಾನ ಬರ್ತಾ ಇದೆ ನಮ್ಮ ರಾಯಚೂರು ಜಿಲ್ಲೆಗೆ. ಇದೇ ತಿಂಗಳು 7ನೇ ತಾರೀಕು ಸಾಯಂಕಾಲ ಒಂದು 7ರಿಂದ 9 ಗಂಟೆ ಒಳಗೆ ಯಾದಗಿರಿ ಜಿಲ್ಲೆಯನ್ನು ಸಂಚಾರ ಮಾಡಿ ಅಲ್ಲಿನ ಜನಾಂಗಕ್ಕೆ ಜಾಗೃತಿ ಮೂಡಿಸಿ 7ನೇ ತಾರೀಕಿಗೆ ರಾತ್ರಿ ರಾಯಚೂರಿಗೆ ಬಂದು ಗರಮಸ ಸರ್ಕ್ಯೂಟ್ ಹೌಸ್ನಲ್ಲಿ ವಾಸ್ತವ್ಯವಾಗಲಿದೆ. ತದನಂತರ 8ನೇ ತಾರೀಕು ಬೆಳಿಗ್ಗೆ ಸರ್ಕ್ಯೂಟ್ ಹೌಸ್ನಿಂದ ರಾಯಚೂರು ನಗರಕ್ಕೆ ಸುಮಾರು 200.
ಈ ಸಂದರ್ಭದಲ್ಲಿ ಹೇಮರಾಜ್ ಅಸ್ಕಿಹಾಳ, ಎಂ ಸುರೇಶ್, ನರಸಿಂಹಲು ಮರ್ಚಟಾಳ, ಜಯಪಾಲ್, ಸುನಿಲ್, ಜಂಬಯ್ಯ ಶೆಟ್ಟಿ, ಶಿವಕುಮಾರ್ ಮ್ಯಾಗಳಮನಿ ಸೇರಿದಂತೆ ಇತರರಿದ್ದರು.